ಬ್ಲಾಕ್ ಮಾಡಿದ್ಮೇಲೆ ಅವ್ರಿಗೆ ಹೇಳ್ಬೇಡ ದರ್ಶನ್ಗೆ ಅಂತಲೂ ಹೇಳಿದಾಳೆ. ಯಾಕೆ ಹುಚ್ಚ ಈ ಮನುಷ್ಯ ಸೀರಿಯಸ್ ತೊಗೊಂಡ್ಬಿಡ್ತಾನೆ ಅಂತ. ಅವಳು ತೋರಿಸೂ ಇಲ್ಲ, ಆ ಹುಡುಗ ತೋರಿಸ್ಬಿಟ್ಟಿದ್ದಾನೆ. ಅವನೂ ನಾವು ಭಯ ಹೇಗಿದೆ ಗೊತ್ತಾ, ಇಲ್ಲಿ ಶರಣರಿಗೆ ಹುಟ್ಟಿದ ಒಬ್ಬ ಹುಡುಗ ತನ್ನ ಸಾವು, ಅವನ ಸಾವು ಹೇಗೆ ಎಳೀತು ಅಂತ ಹೇಳಿದ್ರೆ ಆ ಹುಡುಗಿ ಬ್ಲಾಕ್ ಮಾಡಿದ್ರೂ ಬಿಡದೆ ಕೊಡ್ತಾನೆ. ಅದೇ ರೀತಿ ಅವನು ಏನೂ ಆಗಬಾರ್ದು ಅಂತ ಹೇಳಿ ಆ ಹೆಣ್ಮಗಳು ಮನಸ್ಸು ಮಾಡಿದಾಗ ಅವನು ಅಡುಗೆ ಮಾಡೋನು ದರ್ಶನ್ಗೆ ಹೇಳ್ತಾನೆ. ಅಡುಗೆ ಮಾಡೋನು ಯಾಕೆ ಹೇಳಿರ್ತಾನೆ, ಅದನ್ನು ಯಾರೂ ನೀವು ಪ ಇದು ಮಾಡ್ತಾ ಇಲ್ಲ, ಪರಿಗಣಿಸ್ತಾ ಇಲ್ಲ. ಅಡುಗೆ ಮಾಡೋನು ಯಾಕೆ ಹೇಳಿರ್ತಾನೆ ಅಂದರೆ, ಯಾವತ್ತೋ ಒಂದಿನ ಚಿತ್ರದುರ್ಗದಲ್ಲಿ ಯಾರಿಗೋ ಹೇಳಿ ಅವ್ರು ರೇಗಿಸ್ತೀನಿ, ಆಮೇಲೆ ಅಣ್ಣನಿಗೆ ಹೇಳ್ತಾರೆ ದರ್ಶನ್ಗೆ, ನನ್ನ ಮಗನ ನನ್ಗೆ ಯಾಕೆ ಹೇಳಿಲ್ಲ ನೀನು, ಸಹಜವಾಗಿ ಹೇಳ್ತಾರಲ್ವ, ಯಾಕೋ ಹೇಳಿಲ್ಲ ರಾಸ್ಕಲ್ ನೀನು ಅಂತ ಕಪಾಳ ಕುಡಿದ್ಬಿಟ್ರೆ ಆ ಭಯದಲ್ಲಿ ಅವನು ಹೇಳ್ಬಿಟ್ಟಿದ್ದಾನೆ. ಇವನು ಅವಳನ್ನು ಕರ್ಸ್ಕೊಂಬಂದು ತುಂಬ ವಲ್ಗರಾಗಿ ಕೊಟ್ಟಿದ್ದಾನಂತ ಅವನು, ನಾನು ನೋಡೋಕೆ ಹೋಗಿಲ್ಲ, ತಿಳ್ಕೊಳಕ್ಕೆ ಹೋಗಿಲ್ಲ, ತುಂಬ ವಲ್ಗರಾಗಿ ಕ್ಷಮೆ ಕೇಳಿಸ್ಬಿಡೋಣ ಆ ಹುಡುಗಿಗೆ ಅಂತ ಹೋಗಿದ್ದಾನೆ. ಬಟ್ ಸಾವಿನಲ್ಲಿ ಹೊರಟೋಯ್ತಿದ್ದು, ಆಗಬಾರ್ದಾಗಿತ್ತು ಅದು. ಆ ಕಷ್ಟಪಟ್ಟು ಬಂದಿರೋ ಆಮೇಲೆ ಇದಾದಮೇಲೆ ಅವನ ಮೇಲೆ ಕಲ್ಲೆಸಿತಾ ಇದ್ದಾರಲ್ಲ, ಅದು ಶಾಕ್ ನನಗೆ. ಹೇಗೆ ಕಲ್ಲೆಸಿತಿದ್ದಾರೆ ಅಂದರೆ, ಅವನೊಬ್ಬ ಪ್ರೊಫೆಷನಲ್ ಕೊಲೆಗಾರ, ಪ್ರೊಫೆಷನಲ್ ಕ್ರಿಮಿನಲ್, ಇವನು ದೊಡ್ಡ ರೌಡಿ ಶೀಟರ್ ಅಂತ ಅನ್ಬೇಕಾದ್ರೆ ಅವ್ರು ಏನು ಹೇಳ್ತಿದ್ದಾರೆ, ರೌಡಿ ಶೀಟರ್ ಆ್ಯಕ್ಟ್ ಮಾಡಿಲ್ಲ ಅಂದರೆ ಪ್ರೊಫೆಷನಲ್ ಕಿಲ್ಲಿಂಗ್ ಕಿಲ್ಲರ್ ಅಂತ ಕನ್ಸಿಡರ್ ಮಾಡಿ. ಎಷ್ಟು ಜನನ ಕೊಲೆ ಮಾಡಿದಾನಪ್ಪ ಅವನು, ಮುಂದೆನೂ ಎಷ್ಟು ಜನನ ಮಾಡ್ತಾನಪ್ಪ, ಹಾಂ, ಆತ ಜೊತೇಲಿದ್ದವ್ರು ಎಲ್ಲಿ ಮಾಡಿದಾರಪ್ಪ? ಹ್ಞೂ, ಇದೇ ಮಾತು ಇನ್ನೊಂದು ನೀನು ಕೇಳಿದ್ರಲ್ಲಿ ಇನ್ನೊಂದು ಮಗ್ಲಿದೆಯಪ್ಪ, ನಿನ್ನ ಕುಟುಂಬದಲ್ಲೇ ಈ ಥರ ಆಗಿದರೆ ಶಿಕ್ಷೆ ಆಗಲಿ ಅಥವಾ ಅಂದರೆ ನಾನು ತಗೊಳ್ಳೋದು ನಮ್ಮವರೇ, ನನ್ನ ಕುಟುಂಬಕ್ಕೆ ಸೇರಿದ ಯಾರೋ ಹುಡುಗನಿಗೆ ಏನೋ ಹೆಚ್ಚು ಕಮ್ಮಿ ಆಗಿದರೆ ನಾನು ಶಿಕ್ಷೆ ಆಗಲಿ ಅಂತಿದ್ನೋ ಆಗಬೇಡ ಆಗಬಾರ್ದು ಅಂತಿದ್ನೋ. ಈಗ ನಾನು ಹೇಳೋದು ಶಿಕ್ಷೆ ಆಗುತ್ತೋ ಇಲ್ಲೋ ಅನ್ನೋದು ಕೋರ್ಟಿಗೆ ಸೇರಿದ್ದು, ನ್ಯಾಯಾಲಯಕ್ಕೆ ಸೇರಿದ್ದು, ಅದ್ರ ಬಗ್ಗೆ ನಾವು ಮಾತಾಡೋಕ್ಕಾಗಲ್ಲ. ವಕೀಲರಿದ್ದಾರೆ, ಪೊಲೀಸ್ ಇದ್ದಾರೆ ಮತ್ತು ನ್ಯಾಯಾಲಯ ಇದೆ, ಪ್ರಾಸಿಕ್ಯೂಷನ್. ಶಿಕ್ಷೆ ಆಗಬೇಕೇ ಬೇಡವೇ ಅಂತ ಹೇಳೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ಶಿಕ್ಷೆ ಆಗಬಾರ್ದು. ನನ್ನ ಬದುಕಿನಲ್ಲಿ ಆಗಿದೆ ಇದು, ಬೇರೆ ನಿಮ್ಮ ಯಾರ ಬದುಕಿನಲ್ಲೂ ಆಗಿಲ್ಲ ಇವು. ಇಲ್ಲಿ ಮೀಡಿಯಾದಲ್ಲಿ ಮಾತಾಡ್ತಾ ಇರೋರು ಇವನ್ನ ಏಯ್ ಇವನಂಥ ದ್ರೋಹಿಯನ್ನು ಬಿಡಬಾರ್ದು ಅಂತ ಹೇಳ್ತಾರೆ, ಯಾರ ಬದುಕಲಾಗಿಲ್ಲ, ನಮ್ಮ ಬದುಕಲ್ಲೇ ಆಗಿದೆ. ನನ್ನ ಕುಟುಂಬ ಅಲ್ಲ. ತೊಂಬತ್ತಾರನೇ ಇಸ್ವಿನಲ್ಲಿ ನನ್ನ ಮೇಲೆ ಅಟ್ಯಾಕ್ ಆಗುತ್ತೆ. ಆಗ ನಮ್ಮ ಹತ್ರ ಇದ್ದ ಒಬ್ಬ ಹುಡುಗ ಅವನಿಗೆ ಗುಂಡೇಟಲ್ಲಿ ತೀರ್ಕೊಳ್ತಾನೆ. ನಾನಿದ್ದೀನಿ ಕಾರಲ್ಲಿ, ನಾನು ಅಂದ್ಕೊಂಡು ಅವ್ನು ಹೊಡಿತಾರೆ, ಬಚ್ಚನಿಗೆ ಬೆನ್ಗೇಟ್ ಬೀಳುತ್ತೆ. ಇನ್ನೊಬ್ಬ ನಮ್ಮ ಮಹಮೂದ್ ಅನ್ನೋ ಹುಡುಗನಿಗೆ ಹಿಂಭಾಗಕ್ಕೆ ಗುಂಡು ಬಿದ್ದಿರುತ್ತೆ. ಸಾವಿರದ ಒಂಬೈನೂರ ತೊಂಬತ್ತಾರು. ಅದ್ರ ವಿಚಾರಣೆ ಬರೋ ಹೊತ್ತಿಗೆ ಎರಡು ಸಾವಿರದ ಎರಡು ಆಗಿಬಿಡುತ್ತೆ. ಹದಿನೆಂಟು ಜನ ಅಪರಾಧಿಗಳು, ಅವರೆಲ್ಲ ಒಳಗಡೆ ಹೋದವರಲ್ಲಿ ಅರ್ಧಕ್ಕರ್ಧ ಇನ್ನೋಸೆಂಟ್ಸ್, ಆದರೆ ಆ ಗ್ರೂಪಿಗೆ ಸೇರಿದವರು, ಮುತ್ತಪ್ರೈ ಅವರ ಗ್ರೂಪಿಗೆ ಸೇರಿದವರು ಎಲ್ಲ ಅರೆಸ್ಟ್ ಆಗಿರ್ತಾರೆ. ಮುತ್ತಪ್ರೈ ಅವರು ಇದರಲ್ಲಿದ್ದಾರೆ ದುಬೈನಲ್ಲಿ. ನನಗೆ ಹೇಳಿ ಕಳಿಸ್ತಾರೆ ಆ ಹುಡುಗರು, ಸರ್ ನಮ್ಮ ಲೈಫ್ ಹೊರಟೋಗುತ್ತೆ, ನೀವು ಯಾವುದೇ ಕಾರಣಕ್ಕೂ ಶಿಕ್ಷೆ ಕೊಡಿಸ್ಬಾರ್ದು ಅಂತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.